ಹೋಗೋಣ ಹೋಗೋಣ.
ನಮಸ್ಕಾರ, ನನ್ನ ಹೆಸರು ಮುಕುಂದರಾವ್ ಅಂತ.
ಹಾಂ, ಈ ಕಡೆ ನೋಡಿ ಸರ್, ಈ ಕಡೆ ನಿಮ್ಮ ಕಡೆ. ಹ್ಞೂ, ತಾವು ಏನು ಕೆಲಸ ಮಾಡ್ತಾ ಇದ್ದೀರಾ ಸರ್?
ನನ್ನ ಹೆಸರು ಮುಕುಂದರಾವ್ ಅಂತ. ನಾನು ಹೈಸ್ಕೂಲ್ ಪ್ರಾಧ್ಯಾಪಕನಾಗಿ ರಿಟೈರ್ ಆಗಿದ್ದೀನಿ.
ಓ, ಒಳ್ಳೆಯವರು ಸಿಕ್ಕಿದ್ರಿ. ಹಾಂ ಸರ್, ಈಗ ಇಲ್ಲಿ ಪ್ರಸಾದವನ್ನ ಡೈಲಿ ಪ್ರಸಾದ ಕೊಡ್ತಾ ಇದ್ದಾರೆ ಈ ದೇವಸ್ಥಾನದಲ್ಲಿ. ನೀವು ಎಷ್ಟು ಬಾರಿಯಿಂದ ತಗೊಂಡಿದ್ದೀರಾ ಸರ್?
ನಾನು ಕಳೆದ ಹತ್ತು ವರ್ಷದಿಂದಲೂ ದಿನಾ ಬಂದು ಮಧ್ಯಾಹ್ನ ಊಟ ಮಾಡ್ತಾ ಇದ್ದೀನಿ.
Wow, super sir.
ನಮಗೆ ಒಂದು ದಿವಸನೂ ಆರೋಗ್ಯ ಕೆಡಲ್ಲ.
ಹಾಂ
ನಮಗೆ ಮನೆ ಊಟಕ್ಕಿಂತ ತುಂಬ ಶ್ರೇಷ್ಠವಾದ ಪ್ರಸಾದ ಅಂತ ಇದನ್ನು ಸ್ವೀಕರಿಸಿ ನಾವು ಇಲ್ಲಿ ದಿನ ಒಂದು ನೂರೈವತ್ತರಿಂದ ಇನ್ನೂರು ಜನ ಇದ್ದೇ ಇರ್ತೀವಿ ಗ್ಯಾರಂಟಿ.
ಹಾಂ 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 ಊಟಕ್ಕೆ? ಹಾಂ
ಹೌದು, ಅದರಲ್ಲೂ ನಮ್ಗೆ ಒಂದು ಗಂಟೆ ಆಯಿತು ಅಂದ್ರೆ ನಮ್ಗೆ ಇಲ್ಲಿದೆ ಜ್ಞಾಪಕ ಬರೋದು.
ಹಾಂ ಹಾಂ
ನಾವು ಎಲ್ಲೇ ಇದ್ರೂ ಸಹಿತ ಗುರುರಾಜ ಅಸೋಸಿಯೇಷನ್ ಇಂದ ನಮ್ಗೆ ಸಿಗ್ತ ಸಿಗತಕ್ಕಂಥ ಊಟ ಬಿಟ್ಟರೆ ಇನ್ನೆಲ್ಲೂ ಆರೋಗ್ಯ ಅಪ್ಸೆಟ್ ಆಗೋಗುತ್ತೆ.
ಹಾಂ ಹ್ಞೂ ಹ್ಞೂ
ಇಲ್ಲಿ ಊಟ ಮಾಡಿದ್ರೆ ನಮ್ಗೆ ಒಂದ್ ದಿವಸನೂ ಇದುವರೆಗೂ ನಾವು ಆರೋಗ್ಯ ಸರಿ ಇಲ್ಲ ಅಂತ ಮಲಗಿದ್ದಿಲ್ಲ.
ಹ್ಞೂ
ಅದು ಚಿತ್ರಾನ್ನವೇ ಆಗಲಿ, ಅನ್ನ ಸಾರೇ ಆಗಲಿ, ಅನ್ನ ಮೊಸರೇ ಆಗಲಿ, ಅಥವಾ ಸ್ವೀಟೇ ಆಗಲಿ, ಏನೇ ಆದರೂ ಪ ಪವಿತ್ರವಾಗಿರ್ತದೆ.
ಹ್ಞೂ ಹ್ಞೂ
ಆ ರಾಯರ ಕರುಣೆಯಿಂದ ಇದು ನಮ್ಗೆ ದಿನ ಸಿಗ್ತಾ ಇದೆ.
ಒಳ್ಳೇದಿದೆ.
ಇದರಿಂದ ನಮ್ಗೆ ಒಂದೊತ್ತು ಊಟ ಕಳೆಯುತ್ತೆ.
ಹ್ಞೂ ಹ್ಞೂ
ಮನೇಲಿ ಸಂಸಾರಕ್ಕೆ ಎಷ್ಟು ಕಷ್ಟ ಇದ್ರೂ ಇದೊಂಥರ ನಿಭಾಯಿಸುವಂತ ಶಕ್ತಿಯನ್ನ ಆ ದೇವರು ನಮ್ಗೆ ಕೊಟ್ಟಿದ್ದಾನೆ.
ಹೊಟ್ಟೆನೇ ತುಂಬುತ್ತೆ, ಪ್ರಸಾದನೂ ಸಿಗುತ್ತೆ, ಮನೇಲಿ ಒಂದು ಸ್ವಲ್ಪ ಹೆಲ್ಪು ಆಗುತ್ತೆ.
ಹೌದು ಸರ್, ಎಲ್ಲಾ ಕಾರಣದಿಂದಲೂ ನಮ್ಗೆ ಇದರಿಂದ ತುಂಬಾ ಉಳಿತಾಯವಿದೆ, ತುಂಬಾ ಉಪಯೋಗವಿದೆ.
ಹ್ಞೂ ಹ್ಞೂ ನಮಸ್ಕಾರ, ನಮ್ಮ ಟಾಕ್ಸ್ ವಿತ್ you channel ನೋಡ್ತಾರೆ ಎಲ್ಲ ವೀಕ್ಷಕರು ಕೂಡ. ವೀಕ್ಷಕರೇ, ನಾನಿವತ್ತು ಬಂದೀನಿ ಬೆಂಗಳೂರಿನ N R colony ಅನ್ನೋ ಒಂದು ಏರಿಯಾದಲ್ಲಿರುವಂತ ರಾಘವೇಂದ್ರ ಸ್ವಾಮಿ ಮಠ ದೇವಸ್ಥಾನದಲ್ಲಿ ಪ್ರತಿನಿತ್ಯ ಒಂದು ನೂರರಿಂದ ಇನ್ನೂರು ಜನಕ್ಕೆ ಹಸ್ತಂತವ್ರಿಗೆ, ಕೂಲಿ ಕಾರ್ಮಿಕರಿಗೆ ದೇವರಿಗೆ ಇಡುವಂತ ನೈವೇದ್ಯವನ್ನೇ ಪ್ರಸಾದವಾಗಿ ಹೊಟ್ಟೆ ತುಂಬ ಊಟ ಕೊಡ್ತಿರುವಂತ ಒಂದು ದೇವಸ್ಥಾನವನ್ನ ನಿಮಗೆ ಪರಿಚಯಿಸೋಣ ಅಂತ ಬಂದೀನಿ. ಬನ್ನಿ, ಅದು ಯಾವ ದೇವಸ್ಥಾನ, ಯಾವ ಕಾರಣಕ್ಕೆ ಕೊಡ್ತಿದ್ರೆ, ಏನೇನು ಕೊಡ್ತಿದ್ರೆ ತಿಳಿಯೋಣ ಬನ್ನಿ. ಸರ್ ನಮಸ್ತೆ, ತಮ್ಮ ಹೆಸರು ಸರ್?
ನನ್ನ ಹೆಸರು ರಘು.
ರಘು ಸರ್, ಈ ದೇವಸ್ಥಾನದ ಹೆಸರು ಏನಂತ ಇದು?
ಇದನ್ನ N R colony ಮಠ ಅಂತ ಫೇಮಸ್ ಆಗಿರೋದು. ಬಟ್ ಶ್ರೀ ಗುರುರಾಜ ಅಸೋಸಿಯೇಷನ್ ಅಂತ ಎಲ್ಲ ಕಡೆ ಇರೋದು. ಬಟ್ ಪಾಪ್ಯುಲರ್ ಆಗಿರೋದು ರಾಯರ ಮಠ, N R colony ಮಠ ಅಂತ ಫೇಮಸ್.
ಅಂದ್ರೆ ಇಲ್ಲಿರೋದು ರಾಘವೇಂದ್ರ ಸ್ವಾಮಿ ಮಠ.
ರಾಘವೇಂದ್ರ ಸ್ವಾಮಿಗಳ ಮೃತ್ತಿಕಾ ಬೃಂದಾವನ ಎಪ್ಪತ್ತಾರು ವರ್ಷ ಆಗಿದೆ ಪ್ರತಿಷ್ಠಾಪನೆ ಆಗಿ.
ಎಪ್ಪತ್ತಾರು ವರ್ಷ.
ಬೆಂಗಳೂರಿಗೆ ನೈನ್ಟೀನ್ ಫಾರ್ಟಿ ಸಿಕ್ಸಲ್ಲಿ ಪ್ರತಿಷ್ಠಾಪನೆ ಆಗಿರೋದು ಇರೋದು
ಹ್ಮ್ ಒಂದು ವರ್ಷ ಸ್ವಾತಂತ್ರ್ಯಕ್ಕಿಂತ ಮುಂಚೆನೇ ರಾಘವೇಂದ್ರ ಸ್ವಾಮಿ ಮಠ ಇಲ್ಲಿ ಪ್ರತಿಷ್ಠಾಪನೆ ಆಗಿದೆ.
ಹೌದು ಹೌದು ಹೌದು
ಹಾ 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 ಸರ್, ಇಲ್ಲಿ ಪ್ರತಿನಿತ್ಯ ಪ್ರಸಾದವನ್ನ ಹೊಟ್ಟೆ ತುಂಬಾ ಊಟಕ್ಕಂತ ಕೊಡ್ತಾ ಇದ್ದಾರೆ.
ಹಾಂ ಹೌದು.
ಬೇರೆ ದೇವಸ್ಥಾನಗಳಲ್ಲಿ ಪ್ರಸಾದ ಅಂದ್ರೆ ಸ್ಪೂನಲ್ಲಿ ಕೊಡ್ತಾರೆ, ಇಲ್ಲಿ ಪ್ರಸಾದವನ್ನು ಹೊಟ್ಟೆ ತುಂಬಾನೇ ಕೊಡ್ತಾ ಇದ್ರಿ.
ಹ್ಞೂ
ಇದು ಯಾವಾಗಿಂದ ಕೊಡ್ತಾ ಇದ್ದಾರೆ ಸರ್?
ಇದು ಸುಮಾರು ಸುಮಾರು ಮೂರು ಏಳೆಂಟು ವರ್ಷದಿಂದ ಕೊಡ್ತಾ ಇದೆ.
ಏಳು ಎಂಟು ವರ್ಷದಿಂದ.
ಅನ್ನದಾನನೇ ಮಹಾ ಸೇವೆ ಜ್ಞಾನ ಅಂತ ಮಾಡೋ ಇಲ್ಲಿ ಕಾನ್ಸೆಪ್ಟಲ್ಲಿ ಮಾಡೋದು.
ಹಾ
ನಮ್ಮ ಮಠದ ನಡೆಯೋ ಕಾರ್ಯಕ್ರಮ ಅರ್ಚಕರ ಮೂಲಕ ಹೇಳ್ತೀನಿ.
ಹ್ಮ್
ಬೆಳಗ್ಗೆ ಐದು ಗಂಟೆಗೆ ನಿರ್ಮಾಲ್ಯ, ಆರು ಗಂಟೆಗೆ ಪೂಜೆ ಮಾಡ್ತಾರೆ, ಎಂಟು ಗಂಟೆಗೆ ಪಂಚಾಮೃತ, ಎಂಟೂವರೆಗೆ ಅರ್ಚನೆ ಮಾಡ್ತಾರೆ, ಒಂಬತ್ತು ಗಂಟೆಗೆ ಮಧು ಅಭಿಷೇಕ ದಿನ ನಡೆಯುತ್ತೆ.
ಹ್ಮ್ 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 ಹ್ಮ್
ಹನ್ನೊಂದುವರೆ ಕರೆಕ್ಟಾಗಿ ತೀರ್ಥ ಪ್ರಸಾದ ಆಗುತ್ತೆ.
ಹ್ಮ್
ಅದಕ್ಕೆ ಮುಂಚೆ ಸೇವೆ ಬರ್ಸಿರೋರಿಗೆ ಕನಕಾಭಿಷೇಕ ನಮ್ಮಲ್ಲಿ ನಡೆಯುತ್ತೆ. ಶ್ರೀನಿವಾಸ ಕಲ್ಯಾಣ, ಆಮೇಲೆ ಇದು ವಜ್ರಕಿರೀಟ ಇದೆ ನಮ್ಮಲ್ಲಿ, ಅದ್ರ ಶ್ರೀನಿವಾಸ ಕಲ್ಯಾಣ ಸ್ಪೆಷಲ್ ಇರುತ್ತೆ.
ಹ್ಮ್ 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 ಹ್ಮ್
ಸುವರ್ಣ ಕವಚ ಧಾರಣೆ ಇದೆ. ಆ ಸೇವೆಗಳೆಲ್ಲ ಮಾಡಿ ಹನ್ನೆರಡುವರೆಗೆ ಎಷ್ಟೇ ನೂರು ಜನ ಇರಲಿ, ಐನೂರು ಜನ ಇರಲಿ, ಸಾವಿರ ಜನ ಇರಲಿ, ಹನ್ನೆರಡುವರೆಗೆ ಎಲೆ ಹಾಕ್ತೀವಿ.
ಎಲೆ ಊಟ.
ಹನ್ನೆರಡುವರೆಗೆ ಎಲ್ಲರೂ ಎಲೆ ಊಟ ಹಾಕತ್ತೆ.
ಹ್ಮ್ ಹ್ಮ್
ಆರಾಧನೆ ದಿನಗಳಲ್ಲಿ ಆ್ಯಾವ್ರೇಜಲ್ಲಿ ದಿನ ಎರಡೂವರೆ ಸಾವಿರ ಜನ ಆಗುತ್ತೆ. ನಾಲ್ಕು ದಿವಸದಲ್ಲಿ ಹತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ಜನ ಆಗುತ್ತೆ.
ಆರಾಧನೆ ದಿನ. ಹಾಂ, ಈ ಪ್ರತಿದಿನ ಊಟ ಕೊಡ್ತಿಲ್ಲ, ಅದು ಎಷ್ಟು ಜನ ಕೊಡ್ತಾ ಇದ್ದಾರೆ?
ಅದು ಸೇವೆ ಇಲ್ಲಿ ನೂರು ನೂರೈವತ್ತು ಜನ ಆಚೆ ಕಡೆ ಒಂದು ಗಂಟೆ ಕರೆಕ್ಟಾಗಿ ಕೊಡ್ತೀವಿ. ಇಲ್ಲಿ ಮಂಗಳಾರತಿ ಆದಮೇಲೆ ಆಚೆ ಕಡೆ ನಮ್ಮ ಸ್ಟಾಫೇ ಇದ್ದಾರೆ, ಅವರೆಲ್ಲ ನಿಂತುಕೊಂಡು ಒಂದು ಗಂಟೆಗೆ ಶುರು ಮಾಡ್ತಾರೆ.
ಹಾಂ ಹ್ಮ್ ಹ್ಮ್ ಹಾಂ
ಎಷ್ಟು ಮಾಡಿರ್ತಾರೆ ಇರುವಷ್ಟು ಎಷ್ಟು ಮಾಡಿರ್ತಾರೆ ಆ ಖಾಲಿ ಆಗೋ ತನಕ ಕೊಡ್ತೀವಿ. ವಿಶೇಷ ದಿನಗಳಲ್ಲಿ ಸ್ವೀಟು ಕೊಡ್ತೀವಿ.
ಬಂದವರಿಗೆಲ್ಲ ವಿಶೇಷ ದಿನಗಳಲ್ಲಿ ವಿಶೇಷ ಊಟ ಉಪಚಾರ ಇರ್ತದೆ ಸರ್.
ಹಾಂ, ಕೊಡ್ತೀವಿ ಕೊಡ್ತೀವಿ.
ಇದು ಪ್ರತಿದಿನ ಒಂದೇ ಥರ ಊಟ ಇರುತ್ತಾ ಅಥವಾ ಬೇರೆ ಬೇರೆ ಇರುತ್ತಾ ಅಲ್ಲಿ ಕೊಡು?
ಬೇರೆ ಬೇರೆ ಇರುತ್ತೆ.
ಏನೇನು ಊಟ ಕೊಡ್ಬೋದು ಸರ್?
ಸಾಮಾನ್ಯವಾಗಿ ಅನ್ನ ಸಾಂಬಾರು, ಯಾಕೆಂದರೆ ಕಾಮನ್ ಎಲ್ಲರಿಗೂ ಆಗೋದು.
ಹ್ಮ್ ಹ್ಮ್
ಇಲ್ಲ ಅಕಸ್ಮಾತ್ ಚಿತ್ರಾನ್ನ ಮಾಡುತ್ತೆ, ಇಲ್ಲ ಬಿಸಿಬೇಳೆ ಭಾತ್ ಮಾಡುತ್ತೆ, ಅಥವಾ ಏನಾದರೂ ಪಲಾವ್ ಮಾಡುತ್ತೆ.
ಹ್ಮ್
ಇವತ್ತು ಪಲಾವ್ ಮಾಡಿತ್ತು, ಬಿಸಿಬೇಳೆ ಭಾತು ಪಲಾವ್ ಒಂದು ಐಟಮ್ ಕೊಡ್ತೀವಿ.
ಹ್ಮ್ ಹ್ಮ್ ಹಾಂ
ಅಲ್ಲೇ ಅಡಿಕೆ ಪಟ್ಟೆಯಲ್ಲಿ ಕೊಡ್ತೀವಿ. ಪಕ್ಕದಲ್ಲಿ ನೆಲ್ಲಿ ಇದೆ, ಅಲ್ಲಿಂದ ಲೈನ್ ನೀವು ಕ್ಯೂನಲ್ಲಿ ನೋಡಿರ್ಬೋದು, ಲೈನಾಗಿ ಶಿಸ್ತಾಗಿ ಬರ್ತಾರೆ.
ಹಾಂ ನೋಡಿದ್ವಿ ಸರ್.
ಒಂದು ಗಂಟೆಗೆ ಜನ ಬರ್ತಾರೆ.
ಹ್ಮ್ ಹ್ಮ್
ನಾವು ಒಂದೂವರೆ ಒಂದು ಮುಕ್ಕಾಲು ತನಕ ಕೊಡ್ತೀವಿ.
ಹಾಂ
ಎಲ್ಲ ನಮ್ಮ ಸ್ಟಾಫ್ ಎಲ್ಲ ಸೇರಿಕೊಂಡು ಆ ಕೆಲಸ ನಿರಂತರ. ಏಕಾದಶಿ ಕೊಡಲ್ಲ, ದ್ವಾದಶಿ ಸ್ವಲ್ಪ ಲೇಟಾಗಿ ಕೊಡುತ್ತೆ.
ಹಾಂ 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 ಸರ್, ಈಗ ನಾವು ಕೇಳ್ಪಟ್ಟಿದ್ವಿ, ಈಗ ರಾಯರಿಗೆ ಏನು ಪ್ರಸಾದವನ್ನ ನೀವು ಬಡಿಸ್ತೀರೋ ಅದೇ ಪ್ರಸಾದವನ್ನ ಜನಗಳಿಗೂ ಕೊಡ್ತಾರೆ ಅಂತ ಕೇಳಿದ್ವಿ, ಹೌದಾ ಸರ್?
ಆರಾಧನೆ ಹಂತದಿಂದ ಲೇಟಾಗಿ ಕೊಡುತ್ತೆ. ಹೌದು ಹೌದು, ಯಾಕೆಂದರೆ ನೈವೇದ್ಯ ಮಾಡಿದ್ದೆ ಇದು ಕೊಡೋದು.
ಹಾಂ ಹಾಂ
ನಮ್ಮಲ್ಲಿ ಏನಂದರೆ ನೈವೇದ್ಯ ಆಗುತ್ತಲ್ಲ, ನೈವೇದ್ಯ ಆದಮೇಲೆ ಕೊಡೋದು.
ದೇವ್ರಿಗೆ ಏನು ನೈವೇದ್ಯ ಮಾಡ್ತೀರೋ ಅದನ್ನೇ.
ದೇವರಿಗೆ ರಾಯರಿಗೆ ನೈವೇದ್ಯ ಹಸ್ತೋದಕ ಅಂತೀವಿ ನಮ್ಮನ್ನು. ಅದು ನೈವೇದ್ಯ ಮಾಡಿರ್ತಾರ, ಅದನ್ನೇ ಆಚೆ ಕಡೆ ಬಡಿಸೋದಕ್ಕೆ, ಅದಕ್ಕೆ ಬಡಿಸ ಅದಕ್ಕೆ ನೈವೇದ್ಯ ಆದಮೇಲೆ ಆಚೆ ಅನ್ನಕ್ಕೆ ತೆಗೆದಿಡೋದು.
ಹಾಂ ಹಾಂ ಅಂದ್ರೆ ರಾಯರಿಗೇನು ನೀವೇನು
ಈ ದಿನರಿಗೆ ಎಲ್ಲರಿಗೂ ದಿನ ಪ್ರಸಾದನೇ ಸಿಗ್ತಾ ಇದೆ, ರಾಯರ ಪ್ರಸಾದ.
ಪ್ರಸಾದವನ್ನೇ ಕೊಡ್ತಾ ಇದ್ದೀರಿ.
ಹೌದು ಹೌದು, ಬರೀ ಊಟ ಅಲ್ಲ, ಪ್ರಸಾದ.
ಬರೀ ಇದು ಊಟ ಅಲ್ಲ, ಹೊಟ್ಟೆ ತುಂಬಾ ಪ್ರಸಾದ.
ನೀವು ಒಂಬತ್ತು ಗಂಟೆ ಕೆಲವು ಕಡೆ ಕೊಡ್ತಾರೆ, ಅದು ನಮಗೆ ಗೊತ್ತಿಲ್ಲ.
ಹೌದು.
ನಮ್ಮಲ್ಲಿ ಮಹಾಮಂಗಳಾರತಿಯಾಗಿ ಪ್ರಸ ಹಸ್ತೋದಕ ಅಂತೀವಿ.
ಹ್ಮ್
ಅದಾಗಿ ನೈವೇದ್ಯ ಆಗೋದ್ಮೇಲೆ ತೆಗೆದಿಡೋದು ಆಚೆ ಕೊಡೋ ಕೊಡೋಕ್ಕೆ.
ಹ್ಮ್ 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 ಅಂದ್ರೆ ಏನು ಭಗವಂತನಿಗೆ ಅರ್ಪಣೆ ಮಾಡ್ತೀರೋ ಅದೇ ಇದನ್ನ ಜನಗಳಿಗೂ ಕೊಡ್ತೀರಿ.
ಹೌದು ಹೌದು ಹೌದು, ಅದಕ್ಕೆ ಅದ್ರದ್ದು ಪ್ರಸಾದ ಅಂತ.
ಹ್ಮ್
ಅದಕ್ಕೆ ನಮ್ಮ ಮಠಕ್ಕೆ ಅದು ಎಲ್ಲೆಲ್ಲಿಂದನೂ ಬಂದು ಆ ಟೈಮ್ ಎಲ್ಲೆಲ್ಲೋ ಇರ್ತಾರೆ, ಹೋಗ್ತಿರ್ತಾರೆ, ಬರ್ತಿರ್ತಾರೆ.
ಹ್ಮ್ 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 ಅವತ್ತು ಭಕ್ತಾದಿಗಳೆಲ್ಲ ಬಂದವರೆಲ್ಲರೂ ತುಂಬಾ ಜನ ಬೆಳಿಗ್ಗೆಯಿಂದ ಪ್ರ ಪೂಜೆ ಬಂದಿದ್ದವರು ಕಾಯ್ಕೊಂಡು ಕೂತಿದ್ರು.
ನಮ್ಮ ಗುರುವಾರ ಗುರುವಾರ ಇವತ್ತು ಪ್ರಸಾದ ಜಾಸ್ತಿ ಮಾಡಿಸ್ತೀವಿ, ಹಂಗಾಗತ್ತೆ. ಬರ್ತಾರೆ. ಹೌದೌದು, ಎಲ್ಲ ಜ ಎಲ್ಲರಿಗೂ ಪಾಪ್ಯುಲರ್ ಆಗಿದೆ. ಎಲ್ಲ ನಮ್ಮ ಮಠ ಶುರು ಮಾಡಿದ್ಮೇಲೆ ಬೇರೆ ಕಡೆ ಶುರು ಮಾಡಿರೋದು. ನಾವು ಅನ್ಕೊಂಡಿರೋ ಹಾಗೆ ನಮ್ಮದೇ ಫಸ್ಟ್ ಶುರು ಮಾಡಿರೋದು.
ಹಾ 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 ಹಾ
ನಮ್ಮ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಂಡು ಕೆಲವರು ಮಠ ಶುರು ಮಾಡ್ಕೊಂಡಿರ್ಬೋದು.
ಹ್ಮ್ ಹ್ಮ್ ಹ್ಮ್
ಇವರು ರಾಘವೇಂದ್ರ ಅಂತ ನಮ್ಮ
ರಾಯರ ಕರುಣೆ ಅಂತ ನಾವು ಮಾಡ್ತಿರೋದು ಇಲ್ಲಿ.
ಹಾ ಹಾ
ಇಲ್ಲಿ ರಾಯರ ಕರುಣೆ ಅಂದ್ಬಿಟ್ಟು ಇದು ಮಾಡಿದ್ವಿ,
ಬೋರ್ಡ್ ಇಟ್ಟಿದ್ದೀವಿ,
ಹಾ ಹಾ
ಬೋರ್ಡ್ ಹಾಕಿದ್ವಿ. ಅದು ಏನಂತಂದ್ರೆ ರಾಯರ ಪ್ರಸಾದ ಕೊಡೋದಕ್ಕೂ ಅಂತ ಇದು ಮಾಡಿರೋದು.
ಹಾ
ಅದಕ್ಕೆ ನಾವು ಪ್ರಸಾದ ಅನ್ನ ಅನ್ನದಾನ ಅಂತ ಇಲ್ಲ, ರಾಯರ ಕರುಣೆ. ಆ ರಾಯರ ಕರುಣೆ ಇದರಲ್ಲಿ ರಾಯರ ಪ್ರಸಾದ ಏನು ಕೊಡ್ತಾರೆ
ರಾಯರ ಕರುಣೆ.
ಹ್ಮ್
ಅದನ್ನ ಎಲ್ಲ ಮಹಾಜನಕ್ಕೆ ಕೊಡುತ್ತೆ. ಇನ್ನೂರು ಆಗ್ಬೋದು, ಮುನ್ನೂರು ಆಗ್ಬೋದು, ನಾನ್ನೂರು ಆಗ್ಬೋದು, ಇಷ್ಟು ಜನ ಲೆಕ್ಕ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಎಲ್ಲಿವರೆಗೂ ಆಗುತ್ತೆ ಅಲ್ಲಿವರೆಗೂ ಕೊಡ್ತಾ ಇರ್ತೀವಿ ನಾವು. ಪ್ರತಿ ದಿನಾನೂ ಕೊಡ್ತೀವಿ, ಏಕಾದಶಿ ಒಂದನ್ನು ಬಿಟ್ಟು. ಆದರೆ ಬರೀ ಬಿಸಿಬೇಳೆ ಬಾತ್ ಇರ್ಬೋದು, ನಮ್ಗೆ ವಿಶೇಷ ದಿನಗಳಲ್ಲಿ ಲಾಸ್ಟ್ ಇಯರು ಈಗ ಲಾಸ್ಟ್ ಇಯರ್ ಇವಲ್ಲಿ ಎಪ್ಪತ್ತೈದು ವರ್ಷ ವಾರ್ಷಿಕೋತ್ಸವ ಆಯಿತು. ವಾರ್ಷಿಕೋತ್ಸವ ಆದಾಗ ಬೇಗ ಇಲ್ಲಿ ಬೇಗ ಹೋಮ ಹೋಮಗಳು ತುಂಬ ನಡೀತು. ಆ ಹೋಮದ ದಿವಸದಲ್ಲಿ ಸ್ಪೆಷಲ್ ಆಗಿ ಅವ್ರು ಮೈಸೂರು ಪಾಕು ಅಥವಾ ಏನಾದ್ರು ಹೈಗ್ರೀವ ಇರ್ಬೋದು, ಏನಾದ್ರು ಒಂದು ಪ್ರಸಾದ ಅವ್ರಿಗೆ ನಾವು ಆದ್ಯತೆ ಕೊಡ್ತೀವಿ.
ಹ್ಮ್
ಆಮೇಲೆ ವಿಶೇಷ ದಿನಗಳಲ್ಲಿ ಪಾಯಸ ಅಂತ ಮಾಡ್ತೀವಿ.
ಹ್ಮ್
ಎರಡು ಬಕೆಟ್ ಮೂರು ಬಕೆಟ್ ಪಾಯಸಗಳು ಕೊಟ್ಬಿಡ್ತೀವಿ ಅವರಿಗೆ.
ಹ್ಮ್ ಹ್ಮ್
ಅಕಸ್ಮಾತ್ ಸ್ವೀಟ್ ಇದ್ದ ಸ್ವೀಟು ಕೊಟ್ಬಿಡ್ತೀವಿ. ಆ ಥರ ವಿಶೇಷ ದಿನದಲ್ಲಿ ದೇವಿ ಒಬ್ಬರು ಅಂತಲ್ಲ, ಆಫೀಸ್ನವ್ರು ಬರ್ತಾರೆ, ಕೆಲಸದವ್ರು ಬರ್ತಾರೆ, ಆಟೋದವ್ರು ಬರ್ತಾರೆ. ಹೋಗೋ ಜನಗಳೆಲ್ಲ ಒಂದೊಂದು ನೋಡ್ಬಿಟ್ಟು ಆಟೋದವ್ರು ಹೋಗ್ತಾರೆ. ಈ ಪಕ್ಕ ಅಕ್ಕಪಕ್ಕ ಆಫೀಸ್ಗಳಿದೆ, ಆಫೀಸ್ನವ್ರು ಕೂಡ ಬಂದು ತಿನ್ಕೊಂಡು ಹೋಗ್ತಾರೆ. ಎಷ್ಟೋ ಸೆಕ್ಯೂರಿಟಿಗಳು ಇಲ್ಲಿ ಹಿಂದ್ಗಡೆ ಕೆಲಸ ಮಾಡೋ ಸೆಕ್ಯೂರಿಟಿಗಳು, ಕೆಲಸದವರು, ಈ ಹಿಂದ್ಗಡೆ ಈ ಮೂಲ ತರ್
ಹ್ಮ್ ಹ್ಮ್
ಎಲ್ಲರಿಗೂ ಒಂದು ಗಂಟೆಯಿಂದ ಬರೋದು ಕರೆಕ್ಟಾಗಿ
ಹ್ಮ್
ತರ್ಕ ತರಕಾರಿ
ಬರ್ತಾರೆ
ಹ್ಮ್ ಹ್ಮ್
ಹೆಚ್ಚುತ್ತಾರಲ್ಲ, ತರಕಾರಿ ಮಾಡ್ತಾರಲ್ಲ, ಅವ್ರು ಕೂಡ ಅಷ್ಟೇ
ಆಸ್ಪತ್ರೆಯವರು.
ಹ್ಮ್
ಬಂದು ಒಂದು ಗಂಟೆ ಕರೆಕ್ಟಾಗಿ ಬಂದ್ಬಿಟ್ಟು ನಿಂತ್ಕೊಂಡು ಕೊಂಡೋಗ್ತಾರೆ. ಎಷ್ಟೊತ್ತಾಗಲಿ, ಒಂದು ಆಗ್ಬೋದು, ಒಂದೂವರೆ ಆಗ್ಬೋದು. ಅಕಸ್ಮಾತ್ ನಮ್ಮ ಮಠದಲ್ಲಿ ಸ್ವಲ್ಪ ಲೇಟ್ ಆಗ್ಬೋದು ಒಂದೊಂದು ದಿವಸ.
ಹ್ಮ್
ಯಾಕೆಂದರೆ ಅಲ್ಲಿ ಏನೋ ಅಭಿಷೇಕ ಇರುತ್ತೆ, ಏನೋ ಫಲಾಭಿಷೇಕ ಇರುತ್ತೆ, ಆರಾಧನೆ ಇರುತ್ತೆ,
ಅದು ಬಿಟ್ಟು ಆರಾಧನೆ ಆಗುತ್ತೆ.
ಹ್ಮ್
ಅಂತೇಳಿ ಬರೀ ಎರಡು ಗಂಟೆ ಆಗುತ್ತೆ. ಆದರೂ ಜನ ಕಾಯ್ಕೊಂಡು ಇನ್ನೂರು ಮುನ್ನೂರು ಹೇಳೋಕ್ಕಾಗಲ್ಲ, ಜನ ಎಷ್ಟು ಜನ ಬಂದು ಬರ್ತಾನೆ ಇರ್ತಾರೆ.
ಹ್ಮ್ ಹ್ಮ್
ಅದು ಭಾನುವಾರ ಸ್ವಲ್ಪ ಕಮ್ಮಿ ಇರ್ಬೋದು, ಅದು ಪ್ರತಿದಿನ ಮಾತ್ರ ತುಂಬ ಜನಗಳೇ ಇರ್ತಾರೆ.
ಗುರುವಾರ ದಿನ ಜಾಸ್ತಿ ಇರ್ತದೆ ಸರ್.
ಗುರುವಾರ ದಿನ ಜಾಸ್ತಿ ಇರ್ತಾರೆ.
ಇದು ಪ್ರಸಾದವನ್ನೇ ಕೊಡಬೇಕು ಅಂತ ಯಾಕೆ ನೀವು ಒಂದು ಪ್ರಯತ್ನ ಮಾಡಿದ್ರಿ?
ನಮ್ಮ ನಮ್ಮನೇಲಿ ಮಾಡ್ತಿರೋದು ಅನ್ನ ಸಾರು, ಅನ್ನ ಸಾಂಬಾರು, ಉಡಿ ಸಾರು, ಏನು ಊಟ ಏನಿರುತ್ತೆ ಅದರಲ್ಲಿ ಅದರಲ್ಲಿ ಪ್ರಸಾದ ರಾಯರಿಗೆ ನೈವೇದ್ಯ ಆಗಿರುತ್ತೆ ಅಂತ ನಾವು ಅದನ್ನು ಕೊಡ್ತೀವಿ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಬೇರೆ ಏನು ಇದು ಮಾಡಿ ಬೇರೆ ಮಾಡ್ಸಲ್ಲ. ನಾ ರಾಯರ ನೈವೇದ್ಯ ಏನಾಗಿರುತ್ತೆ, ಅನ್ನ ಸಾರು ಹುಳಿ ಅದು ಎಲ್ಲನೂ ನೈವೇದ್ಯ ಮಾಡ್ತಿರ್ತಾರಲ್ಲ, ಆ ನೈವೇದ್ಯ ಆಗಿದ್ದಲ್ಲಿ ಒಂದು ಚಿತ್ರಾನ್ನ ಇರ್ಬೋದು, ಅನ್ನ ಸಾರು ಇರ್ಬೋದು, ಯಾವ್ದಾದ್ರು ಒಂದು ಕೊಡ್ತೀವಿ ಅದಕ್ಕೆ ಪ್ರತಿದಿನ ಇರುತ್ತೆ.
ಪ್ರತಿನಿತ್ಯ. ಹಾಂ ಸರ್, ಇದು ಟೈಮಿಂಗ್ಸು ಎಷ್ಟು ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ಇರುತ್ತೆ ಅಂದರೆ?
ಈ ಕರೆಕ್ಟಾಗಿ ಬರೋ ಮಧ್ಯಾಹ್ನ ಒಂದು ಗಂಟೆ ಕೊಡ್ತೀವಿ.
ಕರೆಕ್ಟಾಗಿ ಒಂದು ಗಂಟೆ
ಇಲ್ಲಿ ಹನ್ನೊಂದುವರೆಗೆ ತೀರ್ಥ ಪ್ರಸಾದ ಆಗುತ್ತೆ.
ಒಂದು ಗಂಟೆ ಶುರು. ಹ್ಮ್ ಹ್ಮ್
ಹನ್ನೊಂದುವರೆಗೆ ಮಂಗಳಾರತಿ, ಮಹಾಮಂಗಳಾರತಿ ಆಗುತ್ತೆ.
ಹಾಂ ಹಾಂ
ಮಂಗಳಾರತಿ ಆದಮೇಲೆ ಹಸ್ತೋತ್ಸವ ರಾಯ ಆಚಾರಗಳ ಆಚಾರ ಕೊಟ್ಕೊಂಡ ತಕ್ಷಣ ಪ್ರಸಾದ ಅಂದ್ಬಿಟ್ಟು ಅಲ್ಲಿ ಹೊರಗಡೆ ಕೊಟ್ಬಿಡ್ತೀವಿ.
ಹ್ಮ್ ಹಾಂ ಹಾಂ ಹ್ಮ್ ಸರ್, ಈಗ ಇಲ್ಲಿ ಯಾರಾದರೂ ಈಗ ಪ್ರಸಾದವನ್ನ ನಾವು ಕೂಡ ಕೊಡಬೇಕು ಅಂತಂದ್ರೆ ಯಾವ ಕಾರಣಕ್ಕೆ ಕೊಡ್ಬೋದು ಇಲ್ಲಿ?
ಆವಾಗ ಏನು ಮಾಡ್ತಾರೆ ಕೆಲವರು, ಎಷ್ಟೋ ಜನ ನಾವು ಏನೋ ಒಂದು ಮಾಡ್ಕೊಂಬಂದಿದ್ದೀವಿ ಸರ್ ಅಂತ ಕೇಳ್ತಾರೆ.
ಹಾಂ ಹಾಂ
ಏನೋ ಒಂದು ಲಾಡು ಮಾಡ್ಕೊಂಬಂದಿದ್ದೀವಿ, ಏನೋ ಮಾಡ್ಕೊಂಬಂದಿದ್ದೀವಿ, ನಾವು ಕೊಡಬೇಕು ಅಂದಾಗ ಹೊರಗಡೆ ಅಲ್ಲಿ ನಿಂತಿರ್ತಲ್ಲ, ನಾವು ಕೂಡ ಪಕ್ಕದಲ್ಲಿ ನಿಂತ್ಕೊಂಡು ಅದು ಕೂಡ ಕೊಡ್ಬೋದು ಕೊಡ್ಬೋದು.
ಹಾಂ ಅವರು ಕೊಡ್ಬೋದು ಕೊಡ್ಬೋದು.
ಎಷ್ಟೋ ಜನ ಬಂದು ಕೊಡ್ತಾರೆ. ನಾವು ಈ ಬೇರೆ ನಾವು ಮಾಡ್ಕೊಂಬಂದಿದ್ದೀವಿ ಸರ್, ಏನು ಕೊಡಬೇಕು ಅಂತ ಹರಕೆ ಇದೆ ನಮಗೆ ಅಂತ ಎಷ್ಟೋ ಜನ ಬಂದು ಕೇಳ್ತಾರೆ.
ಹಾಂ ಹಾಂ ಹ್ಮ್ ಹ್ಮ್
ಆವಾಗ ಪಕ್ಕದಲ್ಲಿ ಅವ್ರ ಜೊತೆಲಿ ನಿಂತ್ಕೊಂಡು ಅವ್ರಿಗೂ ಕೊಡಿ ಅಂತ ನಾವು ಇದು ಮಾಡ್ತೀವಿ.
ಹಾಂ ಈಗ ಪ್ರ ದೇವಸ್ಥಾನದಿಂದ ಡೈಲಿ ಪ್ರಸಾದವನ್ನೇ ಕೊಡ್ತಾ ಇದ್ದೀರಲ್ಲ, ಇದು ದೇವಸ್ಥಾನದಿಂದ ಕೊಡೋದಾ ಅಥವಾ ಯಾರು ಭಕ್ತಾದಿಗಳು?
ದೇವಸ್ಥಾನದಿಂದಲೇ ಕೊಡ್ತೀವಿ,
ದೇವಸ್ಥಾನದಿಂದನೇ ಕೊಡೋದು. ಕೆಲವರು ಅಲ್ಲಿ ನೋಡ್ಬಿಟ್ಟು ನಾವು ಕೊಡ್ತೀವಿ ಅನ್ನೀವಿ, ಅವ ಅನ್ನದಾನ ಕಾಣಿಕೆ ಅಂತ ರಸೀತಿ ಹಾಕಿ ಅವ್ರಿಗೆ ಅವ್ರ ಹೆಸರು ಒಂದು ಸಂಕಲ್ಪ ಮಾಡಿಬಿಟ್ಟು ಇವತ್ತಿನ ಅನ್ನದಾನ ಸೇವಕ ಸೇವಾಕರ್ತು ಅಂತ ಹೇಳ್ಬಿಟ್ಟು ಎಷ್ಟೋ ಜನ ಬರ್ತಾರೆ.
ಹಾಂ ಹಾಂ ಸೇವಕರು ಅಂತ. ಹಾಂ ಹಾಂ
ನಾವು ಕೊಡ್ತೀವಿ ನಾವು ಕೊಡ್ತೀವಿ ನಾವು ದುಡ್ಡು ದುಡ್ಡು ಕಲೆಕ್ಟ್ ಮಾಡ್ಕೊಂಡ್ಬಿಟ್ಟು ಅವ್ರ ರಸೀತಿ ಹಾಕ್ಬಿಟ್ಟು ಒಂದು ಸಂಕಲ್ಪ ಮಾಡಿಬಿಟ್ಟು ಅನ್ನದಾನ ಕಾಣಿಕೆ ಅಂತ ಹೇಳ್ಕೊತೀವಿ, ಇಸ್ಕೋತೀವಿ ರಸೀತಿ.
ಹ್ಮ್ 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 ಆ ಥರ ಕೊಡೋದಕ್ಕೂ ಅವಕಾಶ ಇದೆ ನಿಮ್ಮ ಹತ್ರ?
ಅನ್ನನೇ ಬೇಕಾದಷ್ಟು ಅಕ್ಕಿ ಕೊಡ್ತಾರೆ.
ಹಾಂ ಹಾಂ ಅಕ್ಕಿ ಕೊಡ್ತಾರೆ, ಹೌದಾ,
ಈ ಪ್ರತಿ ತಿಂಗಳು ಒಬ್ಬರು ಮೂರು ಪ್ರತಿ ತಿಂಗಳು ಮೂರು ಮೂಟೆ ನಾಲ್ಕು ಮೂಟೆ ಅಕ್ಕಿ ಪ್ರತಿ ತಿಂಗಳು ಅನ್ನದಾನಕ್ಕೆ ಅಂತ
ಕೊಡೋ ಕೊಡೋರಿದ್ದಾರೆ. ಹ್ಮ್
ಕೊಡೋರಿದ್ದಾರೆ.
ಕೊಡೋರು ಕೊಡ್ತಾರೆ,
ಕ್ಯಾಶು ಕೈಂಡ್ ಇಬ್ಬರು ಇದೆ,
ಹ್ಮ್
ಪ್ರತಿ ತಿಂಗಳು ಕೊಡ್ತಾರೆ.
ಎರಡು ಇದೆ.
ಅದೆಲ್ಲ ಅನ್ನದಾನಕ್ಕೆ ಅಂತ ಹೊರಗಡೆಯಿಂದ ಬಂದು ಒಂದೊಂದು ಮೂಟೆ ಎರಡೆರಡು ಮೂಟೆ ಬೇಕಾದಷ್ಟು ಜನ ಅನ್ನದಾನ ಕೊಡ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಇಲ್ಲಿ ಎರಡು ಸಾವಿರ ಮೂರು ಸಾವಿರ ಎರಡು ಸಾವಿರ ಅಂತ ಕ್ಯಾಶ್ ಅಂತ ಕೊಟ್ಬಿಟ್ಟು ಅನ್ನದಾನ ಕಾಣಿಕೆ ಅಂತ ತಗೊಳ್ಳಿ ಅಂತ ಕೊಡ್ತಾರೆ.
ಕ್ಯಾಶು
ಯಾಕೆಂದರೆ ಹೊರಗಡೆ ಅವ್ರಿಗೆ ಅನ್ನದಾನ ಕೊಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಇದಾಗ್ತಾ ಇದೆ, ಬೇಕಾದಷ್ಟು ಜನ ಮಾಡ್ತಾರೆ.
ಬಹಳ ಒಳ್ಳೇದು. ಹ್ಮ್
ಆದರೆ ನಮ್ಮದು ನಾನು ಸೇವೆ ಇಟ್ಬಿಟ್ಟು ಒಂದು ಸಾವಿರ ಎರಡು ಸಾವಿರದ ಅನ್ನದಾನ ಕಾಣಿಕೆ ಅಂತ ಕೊಡ್ತಾರೆ. ಅದು
ಇದು ಎಷ್ಟು ಒಳ್ಳೆ ಸರ್, ಈ ತರ ಅನ್ನದಾನವನ್ನ ಇಲ್ದೇ ಇರುವಂತವ್ರಿಗೆ, ತುಂಬಾ ಕಷ್ಟಪಡುವಂತವ್ರಿಗೆ.
ಅದು ಕೆಲವ್ರು ಹೇಳ್ತಾರಲ್ಲ, ಅನ್ನದ ಯ- ಊಟ ಇರ್ಬೋದು, ಬೇರೆ ಕೊಡೋದು ಹತ್ತು ಜನ ಕೊಡೋ ಬೇಕಾದಷ್ಟು ಕಡೆ ಕೊಡ್ಬೋದು. ಆದರೆ ಇಲ್ಲಿ ರಾಯರ ಪ್ರಸಾದ ಅಂತ ಇಲ್ಲಿದೆ ನೋಡಿ, ಆ ರುಚಿ ನಮಗೆಲ್ಲೇ ಬೇರೆ ಸಿಗಲ್ಲ ಅಂತ.
ಹ್ಮ್ ಹ್ಮ್ ಈಗ ತುಂಬಾ ಜನ ಹೇಳ್ತಾ ಇದ್ರು, ನಾವೀಗ ಮಂತ್ರಾಲಯಕ್ಕೆ ಹೋಗ್ ಆಗದೆ ಇದ್ರೆ ಇಲ್ಲಿ ಬಂದ್ರೆ ನಮ್ಗೆ ಅದೇ ತೃಪ್ತಿ ಆಗುತ್ತೆ, ಸಮಾಧಾನ ಅಂತ ಹೇಳಿ.
ಯಾಕೆಂದ್ರೆ ರಾಯರ ಪ್ರಸಾದ ಅಂದ್ರೆ ಒಂಥರ ರುಚಿ.
ಹ್ಮ್ ಹ್ಮ್
ರಾಯ ಪ್ರಸಾದ ಮಾಡಿ ಏನೇ ಇದು ಮಾಡಿ ನೀವು ರಾಯ ಪ್ರಸಾದ ಅಂತ ರುಚಿ ಇರುತ್ತೆ.
ಹ್ಮ್
ಅದರಿಂದ ಎಷ್ಟೋ ಜನ ಹೇಳ್ತಿರ್ತಾರೆ, ಇಲ್ಲೇ ಊಟ ತಿಂತೀವಿ, ಅಲ್ಲಿ ಮಾಡ್ತೀವಿ, ಆದ್ರೆ ಇಲ್ಲಿ ರುಚಿ ಬರೋದಿಲ್ಲ ಅಂತ.
ಹ್ಮ್ ಹ್ಮ್
ಯಾಕೆ ರಾಯ ಪ್ರಸಾದ ನೈವೇದ್ಯ ಆಗಿರುತ್ತೆ ಅಂತ ಹೇಳ್ತಾರೆ.
ಈ ಪ್ರಸಾದ ಪ್ರತಿನಿತ್ಯ ಇಲ್ಲೇ ತಯಾರಾಗುತ್ತೆ, ಹೊರಗಡೆಯಿಂದ ಹೋಟ್ಲಲ್ಲಿ?
ಪ್ರತಿದಿನನೂ ಹಿಂಗೆ ಇರುತ್ತೆ, ಇರ್ತೇವೆ.
ಇಲ್ಲೇ ಮಾಡ್ತೀರಾ? ಇಲ್ಲೇ ತಯಾರು ಮಾಡಿ
ಇಲ್ಲೇ ಮಾಡಿ ಇಲ್ಲೇ ಇದು ಮಾಡಿ ರಾಯ ನೈವೇದ್ಯ ಆದ್ಮೇಲೆ ಅದೇ ಥರ ಮಾಡಿ ಎಲ್ರಿಗೂ.
ಮಠದಲ್ಲಿ ಅಡಿಗೆ ಮನೆಯಲ್ಲಿ ಎಲ್ಲರಿಗೂ ಏನ್ ಮಾಡುತ್ತೋ ಅಲ್ಲೇ ಮಾಡೋದು.
ಮಠದಲ್ಲೇ ಅಡಿಗೆ ಮನೆ ಮಾಡ್ಕೊಂಡಿದ್ದೀರಾ ಅಂದ್ರೆ?
ಹೌದು, ಸೌದೆ ಒಲೆದೇ ಮಾಡೋದು, ಗ್ಯಾಸು ಅಲ್ಲ.
ಸೌದೆ ಒಲೆ ಊಟ. ಓಕೆ ಓಕೆ ಸರ್, ಆಯ್ತು.
Talks with you like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.